ನಮಸ್ಕಾರಗಳು ಮಂತ್ರಿಗಳೇ ಇಂದಿನ ಸಭೆಗೆ ತಯಾರಿ ನಡೆದಿದೆ ಹಾಗಾದ್ರೆ ಇಂದಿನ ಸಭೆ ಪ್ರಾರಂಭಿಸೋಣ ಸಚೇತನ ಮಹಾರಾಣಿಯವರಿಗೆ ಬಹುಪರ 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 ಸಚೇತನ ಮಹಾರಾಣಿಯವರಿಗೆ ನಮಸ್ಕಾರಗಳು ಎಲ್ಲರಿಗೂ ನಮ್ಮ ಸಭೆಗೆ ಸ್ವಾಗತ ಸಚೇತನ ಮಹಾರಾಣಿಯವರೇ ನಿಮ್ಮ ರಾಜ್ಯದ ಎಲ್ಲಾ ಶಾಲೆಗಳಿಗೂ ವಿಶೇಷ ಚಟುವಟಿಕೆಗಳನ್ನು ಹಮ್ಮಿಕೊಂಡಿದ್ದೀರಿ ಎಂದು ತಿಳಿದು ಬಂದಿತು ಹೌದು ಮಹಿಳೆಯರ ಮಕ್ಕಳಲ್ಲಿ ಆತ್ಮವಿಶ್ವಾಸ ಶಿಸ್ತು ಗುಂಪು ಚಟುವಟಿಕೆಗಳನ್ನು ಪಾಲ್ಗೊಳ್ಳುವಂತೆ ಮನೋಭಾವವನ್ನು ನೈತಿಕ ಮನೋಭಾವವನ್ನು ಈ ವೇದಿಕೆಯಲ್ಲಿ ಮೂಡಿಸಲಾಗಿದೆ ಖಂಡಿತವಾಗಿ ಮಹಾರಾಣಿಯವರೇ ಈ ಚಟುವಟಿಕೆಗಳು ಮಕ್ಕಳಲ್ಲಿನ ಕ್ರಿಯಾಶೀಲತೆಗೆ ವೇದಿಕೆಯನ್ನು ಒದಗಿಸಿದೆ ಬೆಳಗಿನ ಪ್ರಾರ್ಥನಾ ಅವಧಿಯನ್ನು ಮತ್ತಷ್ಟು ಆಕರ್ಷಿಸಗೊಳಿಸಲು ಆರನೇ ತರಗತಿಯಿಂದ ನಾವೆಲ್ಲ ಋತುಗಳು ಆಗಮಿಸಿದ್ದೇವೆ ಮಹಾರಾಣಿಯವರೇ ಹಾಗಾದ್ರೆ ನಮ್ಮ ಪ್ರಾರ್ಥನಾ ಅವಧಿಗೆ ಯಾವ ವಿಷಯವನ್ನು ತಂದಿದ್ದೀರಿ ನಾವು ತಂದಿರುವ ವಿಷಯ ಋತುಮಾನ ಹಾಗಾದ್ರೆ ವಿಷಯ ತುಂಬಾ ಹಿತಕರವಾಗಿದೆ ಮತ್ತೆ ತಡ ಪ್ರಾರಂಭಿಸೋಣ ಮಹಾರಾಣಿಯವರಿಗೆ ನಮಸ್ಕಾರಗಳು ನಾನು ವಸಂತ ನಾನು ಬಂದಾಗ ಗಾಳಿ ತಂಪಾಗುತ್ತೆ ಹೂಗಳು ಅರುತ್ತವೆ ನನ್ನ ಕಾಲದಲ್ಲಿ ಸಿಗುವ ಹಣ್ಣುಗಳು ಕಾವೇರಿ ಕಾಬರಿ ಸಾಂಪಲವು ರುಚಿಕರ ಹಣ್ಣುಗಳು ರುಚಿಕರ ಹಣ್ಣುಗಳು ರುಚಿಕರ ಹಣ್ಣುಗಳು ನಾನು ಈಶ್ವರನು ಈಶ್ವರನ ಸಮಯ ಯಾವ ಸಮಯ ಆದರೆ ನನ್ನ ಜೊತೆ ಬರುವ ಹಣ್ಣುಗಳು ಮಾವಿನ ಹಣ್ಣು ಇಟ್ಟಿ ಹಣ್ಣು ಕಲಂಬರಿ ದೇಹಕ್ಕೆ ತಂಪಾಗುತ್ತವೆ ಮಳೆ ಗಾಳಿ ತಳಿ ಮಣ್ಣಿನ ಸುಗಂಧಿರಳೆ ನೇರಳೆ ಬಿಟ್ಟು ಹಣ್ಣುಗಳು ನನ್ನ ಜೊತೆಯಲ್ಲೇ ಬರುತ್ತವೆ ನಾನು ಶರತರುಕು ನಾನು ಮಳೆ ಹೋದ ಮೇಲೆ ಬರ್ತೇನೆ ನಾನೇ ಶರತರುಪು ರಕ್ತಕ್ಕೆ ಶಕ್ತಿ ಕೊಡುವ ದಾಳಿಂಬೆ ಸೇಬುವನ್ನು ಜೊತೆಯಲ್ಲೇ ತರುತ್ತೇನೆ ಚಿಕ್ಕಲೆ ಹಣ್ಣುಗಳನ್ನು ಹೆಚ್ಚಿಸಿಕೊಳ್ಳುತ್ತಾರೆ ಇಮ್ಯುನಿಟಿ ಪವರ್ ಅನ್ನು ಹೆಚ್ಚಿಸಿಕೊಳ್ಳುತ್ತಾರೆ ಸಚೇತನ ಮಹಾರಾಣಿಯವರಿಗೆ ನಮಸ್ಕಾರಗಳು ನನ್ನ ಹೆಸರು ಶಿಶುರತು ಚಳಿಯ ಚಳಿ ನಾನು ಶಿಶಿರಋತು ಹಣ್ಣಿನ ಜೊತೆ ಬರುವ ಹಣ್ಣುಗಳು ಕಿತ್ತಳೆ ವಿಟಮಿನ್ ಸಿ ತುಂಬಾ ಸೇಬು ಚಳಿಗಾಲದ ಆರೋಗ್ಯ ಸ್ನೇಹಿ ದ್ರಾಕ್ಷಿ ಒಳ್ಳೆಯ ರುಚಿ ಮತ್ತು ಶಕ್ತಿಯನ್ನು ಕೊಡುತ್ತೇವೆ ನನ್ನ ಈ ಹಣ್ಣುಗಳು ಚಳಿಯನ್ನು ಎದುರಿಸಿ ದೇಹಕ್ಕೆ ಒಳ್ಳೆಯ ಬಲ ಕೊಡುತ್ತವೆ ಬಲ ಕೊಡುತ್ತವೆ ಬಲ ಕೊಡುತ್ತವೆ ಹಬ್ಬ ಪ್ರತಿವಂಧ ಋತುಗೂ ಅದರದ್ದೇ ಆದ ಸ್ವಾದ ಹಣ್ಣುಗಳಿಗೂ ಅದರದ್ದೇ ಆದ ಸ್ವಾದ ಆದ್ದರಿಂದ ಇದು ಜ್ಞಾನದ ಹಣ್ಣುಗಳ ಸಭೆಯಾಗಿದೆ ವಿಭಿನ್ನ ಋತುಗಳಲ್ಲಿ ವಿವಿಧ ಹಣ್ಣುಗಳು ಮಂತ್ರಿಗಳೇ ಆರನೇ ತರಗತಿ ಎಲ್ಲಾ ಋತುಗಳಿಗೂ ಬಹುಮಾನ ಕೊಡಲು ವ್ಯವಸ್ಥೆ ಆಗಲಿ ಮಹಾರಾಣಿಯವರೇ ಮಹಿಳೆಯರೇ ನಾಳಿನ ಸಭೆಯಲ್ಲಿ ಋತುಮಾನದ ಬೆಳೆಗಳ ಬಗ್ಗೆ ತಿಳಿಸುವ ಆಗಲಿ ಮಹಾರಾಣಿಯವರೇ ಅವಶ್ಯಕವಾಗಿ ಪ್ರಚಯಿಸುತ್ತೇವೆ ಋತುಮಾನದ ಹಣ್ಣುಗಳನ್ನು ತಿನ್ನೋಣ ಆರೋಗ್ಯವಾಗಿರೋಣ i